ನೀವು ಎಷ್ಟಾದ್ರೂ ದೇವರ ಹತ್ರ ಬೆ- ದೇವರು ಕೊಡೆಯೋದು ಬೇರೆ ವಾಕ್ಯ. ಆ ವಾಕ್ಯವನ್ನು ಮಾಂಸದ ರೂಪದಲ್ಲಿ transform ಮಾಡುವ ಎಬಿಲಿಟಿ, ಆ ಸಾಮರ್ಥ್ಯ ಎಲ್ಲಿದೆ ಅಂದ್ರೆ ನಿಮ್ಮಲ್ಲಿದೆ. ನಿಮ್ಮಲ್ಲಿ ಅಂದ್ರೆ ನಿಮ್ಮ ಸ್ವಂತ ಬಲದಿಂದ, ನಿಮ್ಮ ಸ್ವಂತ ಜ್ಞಾನದಿಂದ, ನಿಮ್ಮ ಸ್ವಂತ ತಿಳುವಳಿಕೆ. ನೀವು ಇವತ್ತು ಯಾರಾಗಿದ್ದೀರಿ? ನೀವು ಯೇಸು ಕ್ರಿಸ್ತನ ಶರೀರವಾಗಿದ್ದೀರಾ. ಹಾಗಾದ್ರೆ ಜಗದುತ್ಪತ್ತಿಗೆ ಮುಂಚೆನೆ ಎಫೆಸಿಯರ್ ಒಂದು ನಾಲ್ಕು ಹೇಳ್ತಾ ಇದೆ, ನೀನು ನನ್ನಲ್ಲಿ ಯೋಚನೆಯಾಗಿ ಇದ್ದಾಗಲೇ ನಿನ್ನ ಇಂಡಿಪೆಂಡೆಂಟ್ ಆಗಿ ನಾನು ನೋಡಿಲ್ಲ, ನಿನ್ನ ಯೋಚನೆಯಾಗಿ ಇದ್ದಿದ್ದೆ ಯೇಸು ಕ್ರಿಸ್ತನಲ್ಲಿ ನೀನು ಯೋಚನೆಯಾಗಿದ್ದಿದ್ದು. ಹಾಗಾದ್ರೆ ಅವರ ಒರಿಜಿನಲ್ ಡಿಸೈನ್ ಯೇಸು ಕ್ರಿಸ್ತನ್ ಸೆಪರೇಟ್ ಆಗಿರ್ಲಿಲ್ಲ. ಆದಿಯಲ್ಲಿ ಯೇಸು ಕ್ರಿಸ್ತನಲ್ಲಿ ನಾವು ಯೋಚನೆ ಆಗಿದ್ವಿ. ಹಾಗಾದ್ರೆ ಯೇಸು ಕ್ರಿಸ್ತನಲ್ಲಿ ನಾವು ಇರುವಾಗ ಅದನ್ನ ನಾವು ಬರೀ ಶರೀರ ಜೀವಿಸ್ತಾ ಇರೋದು ಯೇಸು ಕ್ರಿಸ್ತ. ಈಗ ನನ್ನ ಬರ್ತಾ ಇರುವ ಯೋಚನೆ ಅದು ಯೇಸು ಕ್ರಿಸ್ತನ ಯೋಚನೆ, ನನ್ನ ಬಾಯಲ್ಲಿ ಬರ್ತಾ ಇರುವ ಮಾತು ಅದು ಯೇಸು ಕ್ರಿಸ್ತನ ಮಾತು, ನಾನು ಮಾಡ್ತಾ ಇರುವ ಕಾರ್ಯಗಳು ನಾನಲ್ಲ, ಅದು ಯೇಸು ಕ್ರಿಸ್ತನ ಮಾಡ್ತಾ ಇರೋದು ಅನ್ನುವ ಆ ತಿಳುವಳಿಕೆ ಎಷ್ಟು ಹೆಚ್ಚಾಗುತ್ತೋ ಅಷ್ಟು ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತನ ವಾಕ್ಯವಾಗಿರುವವರು ಮಾಂಸವಾಗಿ ಪ್ರಕಟವಾಗ್ತಾ ಇದ್ದಾರೆ.